Audio Jungle.
ಮೊದಲಿಗೆ
ಕರ್ನಾಟಕ ಸರ್ಕಾರ, ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಹುಕ್ಕೇರಿ ಹಾಗೂ ಪುರಸಭೆ ಸಂಕೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಘನ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಸಂಕೇಶ್ವರ ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭ. ಗೃಹಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಇವು ಐದು ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಂಕೇಶ್ವರ ಹೋಬಳಿ ಮಟ್ಟದಲ್ಲಿ. ಈ ಕಾರ್ಯಕ್ರಮವು ನಗರದ ರಾಣಿ ಚೆನ್ನಮ್ಮ ಕೃಷಿ ಮಾರುಕಟ್ಟೆಯ ಸಭಾಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದ ಮಾನ್ಯ ತಹಶೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿ ಶ್ರೀ ಬಲರಾಮ್ ಕಟ್ಟಿಮನಿ ಮಾತನಾಡಿ, ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಎಲ್ಲರ ಪ್ರಾಮಾಣಿಕ ಪ್ರಯತ್ನ ಇದೆ ಎಂದು ಹೇಳಿದರು. ಸಿಡಿಪಿಒ ಹೊಳೆಪ್ಪ ಎಚ್, ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಚಿದಾನಂದ್ ಕರ್ದನವರ್, ಪಾರ್ವತಿ ರೂಪ್ ಸಿಂಗ್ ನಾಯ್ಕ್, ವಿನೋದ್ ನಾಯ್ಕ್, ಪ್ರವೀಣ್ ನೇಸ್ರಿ, ಕುಮಾರ್ ಕಬ್ಬೂರಿ, ಅವಿನಾಶ್ ನಲವಡೆ, ದಿಲೀಪ್ ಹೊಸಮನಿ, ಸಂಗೀತಾ ಕೋಳಿ, ಮುಕ್ತಾರ್ ನದಾಫ್, ರೇಖಾ ದಾದುಗೋಳ್, ಸಂಕೇಶ್ವರ ಬ್ಲಾಕ್ ಮಹಿಳಾ ಅಧ್ಯಕ್ಷರು, ಯುವ ಧುರೀಣ ಬಾಡ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪ್ರಕಾಶ್ ಮೈಲಾಕೆ, ರಾಜ್ಯ ಕಾಂಗ್ರೆಸ್ ಮಹಿಳಾ ಪ್ರತಿನಿಧಿ ಶೀತಲ್ ಮಠಪತಿ, ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಸಿ.ಎ. ಪಾಟೀಲ್ ಉಪ ತಹಶೀಲ್ದಾರರು ಸಂಕೇಶ್ವರ ಇವರು ಸ್ವಾಗತಿಸಿದರು. ಮಹೇಶ್ ಪೂಜಾರ್ ಸಿಆರ್ಪಿ ಇವರು ನಿರೂಪಣೆ ಮಾಡಿ ವಂದಿಸಿದರು. ತಾಲೂಕಾ ಅನುಷ್ಠಾನ ಅಧಿಕಾರಿಗಳು, ಸಿಬ್ಬಂದಿಯವರು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು, ನಗರದ ಮುಖ್ಯಸ್ಥರು, ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು ಮತ್ತಿತರರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
कौन कहते हैं भगवान आते नहीं, तुम मीरा के जैसे बुलाते नहीं, तुम मीरा के जैसे बुलाते नहीं। अच्युतं केशवं कृष्ण दामोदरम्, अच्युतं केशवं कृष्ण दामोदरम्।
ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಗ್ರಾಮ ಆಡಳಿತ ಶ್ರೀ ಕಿತ್ತೂರು ಪುಷ್ಪಾರ್ಚನೆ ಮೂಲಕ ಗೌರವಿಸಬೇಕಂತ ಕೇಳ್ಕೊಳ್ತೇನೆ.
ಅವಾಗ ನಮ್ಮ ಪರಿಸ್ಥಿತಿಗಳು ಏನಿರ್ತದಂದ್ರೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಇರಲಿ ಅಥವಾ ಸಮಾಜದ ಸ್ಥಿತಿ ಇರಲಿ, ಯಾವ ಒಂದು ಮಟ್ಟಕ್ಕಿತ್ತು ಅದನ್ನು ನಾವು ವಿಚಾರ ಮಾಡಿದ್ದಾದರೆ, ಕಾಂಗ್ರೆಸ್ ಪಕ್ಷದ ಅನೇಕ ಗಣ್ಯಮಾನ್ಯರು ಶ್ರೀ ಭಗತ್ ಸಿಂಗ್ ಅವರನ್ನ ಹಿಡಿದು ಮಹಾತ್ಮ ಗಾಂಧೀಜಿಯವರು ಕೂಡ ನಮ್ಮ ಒಂದು ಸ್ವಾತಂತ್ರ್ಯಕ್ಕೆ ಬಹಳ ಒಂದು ಚಲೋ ಜಾವೋ ಚಳವಳಿ ಅಂತ ಅನೇಕ ಒಂದು ಸತ್ಯಾಗ್ರಹಗಳನ್ನ ಮಾಡಿ ಬ್ರಿಟಿಷರನ್ನ ನಮ್ಮ ಭಾರತದಿಂದ ಹೊರಗೆ ಹಾಕಿ ಕೊಂಡು ಅವ್ರನ್ನ ಅದು ಎಷ್ಟು ಅದನ್ನ ಹೈಡ್ ಮಾಡಲಿಕ್ಕೆ, ಅದನ್ನ ಮುಚ್ಚಿಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದೇ ಕೂಡ ಮನಮೋಹನ್ ಸಿಂಗ್ ನಾವು ಮುಖ್ಯ ಪ್ರಧಾನಮಂತ್ರಿ ಇದ್ದಾಗ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ಮಟ್ಟಕ್ಕಿತ್ತು, ಅದನ್ನು ನಾವು ಇವತ್ತಿನ ಎಲ್ಲ ಎಲ್ಲ ಜನರನ್ನು ವಿಚಾರ ಮಾಡಬೇಕಂತ ಒಂದು ವಿಚಾರದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಮಾಡಿದಂಥ ಐದು ಭಾಗ್ಯಗಳಲ್ಲಿ ನಿಮಗೆ ಅನ್ನ ಭಾಗ್ಯ ಇರಲಿ ಅಥವಾ ಗೃಹ ಜ್ಯೋತಿ ಇರಲಿ, ನನ್ನ ಅನ್ಸೋಟಿ ಎಲ್ಲ ಹೆಣ್ಮಕ್ಳು ಎಲ್ಲ ದೇವಸ್ಥಾನಗಳನ್ನ ಇನ್ನೂ ತನಕ ನೋಡಿರ್ಲಿಕ್ಕಿಲ್ಲ. ಎಲ್ಲ ದೇವರುಗಳ ದರ್ಶನ ಆಗಿದಾವನಿಲ್ರಿ? ಆಗಿದಾವಲ್ಲ. ಅದಕ್ಕೆ ಅವರಿಗೊಮ್ಮೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಧನ್ಯವಾದಗಳು ಹೇಳಿದ್ರು. ಬಹಳ ಟೀಕೆಗಳು ಟಿಪ್ಪಣಿಗಳು ಆಗ್ತಾ ಇರ್ತವೆ. ಏ, ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ರೆ ಕರೆ, ನಮಗೆ ಬಸ್ಲಿ ಕುಂಟ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಬಟ್ ಅವ್ರದ್ದು ಒಂದು ಆಶೀರ್ವಾದದಿಂದ ನಮಗೆ ಎಲ್ಲ ದೇವಸ್ಥಾನಗಳು, ಎಲ್ಲ ರಿಲೇಟಿವ್ಸ್ಗಳಿಗೆ, ಎಲ್ಲ ಪಾವನರಿಗೆ ಭೇಟಿಯಾಗೋದನ್ನು ಒಂದು ಸಂದರ್ಭ ಅವರಿಂದ ಕಲ್ಪಿಸಿದೆ. ಪ್ರತಿಯೊಬ್ಬರ ಮನೆಯಲ್ಲಿ 200 ಯೂನಿಟ್ಗಿಂತ ಕಡಿಮೆ ಇದ್ದವ್ರಿಗೆ ನಿಮ್ಮ ಪ್ರತಿ ತಿಂಗಳ ದುಡ್ಡು ಉಳಿಯಾತವನಿಲ್ರಿ ಈಗ? ಅವ್ರಿಗೆ ಒಂದು ಧನ್ಯವಾದ ಹೇಳ್ರಿ. ಚಪ್ಪಾಳೆ ಮೂಲಕ ದೀರ್ಘವಾದ ಧನ್ಯವಾದಗಳನ್ನು ಹೇಳ್ಬೇಕಾಗ್ತದ.
ಹೆಣ್ಮಕ್ಕಳ ಸಲುವಾಗಿ ಇವತ್ತಿಂದು ಆಯೋಜಿಸಲಾಗಿದೆ. ನಾನು ಈ ಸರ್ಕಾರಿ ಎಲ್ಲ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇಷ್ಟೊಂದು ಅಚ್ಚುಕಟ್ಟಾಗಿ, ಇಷ್ಟೊಂದು ಸಂಖ್ಯೆಯಲ್ಲಿ ಸುಂದರವಾಗಿ ಈ ಕಾರ್ಯಕ್ರಮ. ನಮ್ಮ ಸರ್ಕಾರ, ನಮ್ಮ ನಾಯಕರು, ನಮ್ಮ ಪಕ್ಷ ಚುನಾವಣೆಗಿಂತ ಮುಂಚೆ ಏನು ತಮ್ಮ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಹೇಳಿದರು, ಅದನ್ನು ತಮ್ಮ ಈ ಸದ್ಯದ ಅವಧಿಯಲ್ಲಿ
ಬಸ್ ಪ್ರಯಾಣವನ್ನು ನೀಡುತ್ತಿರುವಂತಹ ಯೋಜನೆ. ಈ ಯೋಜನೆಯಿಂದ ನಮ್ಮ ಎಲ್ಲಾ ಮಹಿಳೆಯರಿಗೆ ತುಂಬಾ ಒಳ್ಳೆಯದಾದಂತಹ ಉಪಯೋಗವಾಗಿದೆ ಅಂತ ಹೇಳಬಯಸುತ್ತೇನೆ. ಯಾಕಂದ್ರೆ ಈಗಾಗಲೇ ನಾವು ಖಾಸಗಿ ಕ್ಷೇತ್ರದಲ್ಲಿ ದುಡಿಯುತ್ತಿರುವಂತಹ ಹೆಣ್ಮಕ್ಳು, ಖಾಸಗಿ ಕ್ಷೇತ್ರದಲ್ಲಿ ನಮಗೆ ವೇತನ ತುಂಬಾ ಕಡಿಮೆ ಇರುತ್ತಿತ್ತು. ಅದಕ್ಕಾಗಿ ಬಸ್ ಪ್ರಯಾಣದ ವೆಚ್ಚವನ್ನ ಭರಿಸಿ ಉಳಿದಂತಹ ವೇತನದಲ್ಲಿ ಮನೆಯನ್ನು ನಡೆಸಲು ಸಮರ್ಪಕವಾಗಿ ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕಾಗಿ ಈಗ ಬಸ್ ಪ್ರಯಾಣ ಫ್ರೀ ಇರುವುದರಿಂದ ಎಲ್ಲ ಹೆಣ್ಮಕ್ಕಳು ಮನೆಯಿಂದ ಹೊರಬಂದು ಖಾಸಗಿ ಕ್ಷೇತ್ರದಲ್ಲಾದರೂ ಕೆಲಸ ಮಾಡಿ ತಮ್ಮ ಮನೆಯನ್ನ ಸಮರ್ಪಕವಾಗಿ ನಡೆಸಲು, ಮಹಿಳಾ ಸಬಲೀಕರಣಗೊಳ್ಳಲು ಇದರಿಂದ ಸಹಾಯಕವಾಗುತ್ತಿದೆ.
ಲಕ್ಷ್ಮಿ ಆಗಮನವೇ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯು ಮಹಿಳಾ ಆರ್ಥಿಕ ಸಬಲೀಕರಣದತ್ತ ಒಂದು ದಿಟ್ಟ ಹೆಜ್ಜೆ ಆಗಿದೆ ಎಂದು ಹೇಳಲು ಇಚ್ಛೆ ಪಡುತ್ತೇನೆ.
ಕುಟುಂಬದ ಮಹಿಳೆಯರು ಹಾಗೂ ಮಧ್ಯಮ ವರ್ಗದ ಮಹಿಳೆಯರು ಆರ್ಥಿಕತೆಯಲ್ಲಿ ಸಬಲತೆಯನ್ನು ಹೊಂದುತ್ತಿದ್ದಾರೆ.
ಗಣ ಸರ್ಕಾರ ಪ್ರಾರಂಭ ಮಾಡೋದ್ರಿಂದ ನಮ್ಮ ಸಂಕೇಶ್ವರದಿಂದ ಬಸ್ ಸ್ಟಾರ್ಟ್ ಆಗಿದೆ. ಮತ್ತು ಧರ್ಮಸ್ಥಳಕ್ಕೆ ಹೋಗುತ್ತಂತ ಎಲ್ಲ ಪ್ರಯಾಣಿಕರಿಗೂ ಹುಕ್ಕೇರಿ, ಇದು ಚಿಕ್ಕೋಡಿ ಬಸ್ ನಿಲ್ದಾಣದಿಂದ ಮಿರಜದಿಂದ ಬಸ್ ಬರ್ತದ. ಇಲ್ಲಿ ಮಧ್ಯಾಹ್ನ 2 ಗಂಟೆಗೆ ಇರ್ತದ ಅದು. ಅದು ಕೂಡ ಉಚಿತವಾಗಿ ಧರ್ಮಸ್ಥಳಕ್ಕೆ ಹೋಗ್ಬೋದು. ಮಧ್ಯಾಹ್ನ ಇಲ್ಲಿ 2 ಗಂಟೆಗೆ ಬರ್ತದ, ಬೆಳಿಗ್ಗೆ ನೀವು ಅಲ್ಲಿ ಧರ್ಮಸ್ಥಳ ಮುಟ್ಟಬಹುದು. ಕುಕ್ಕೆ ಮತ್ತು ಧರ್ಮಸ್ಥಳ, ಆಗುಂಬೆ ಎಲ್ಲ ನೋಡ್ಕೊಂಡು ಮತ್ತೆ ರಿಟರ್ನ್ ಇಲ್ಲಿಂದ ಆಗೋಗ್ತದೆ ಬಸ್. ಇದು ಸರ್ಕಾರ ಒಂದು ಯೋಜನೆಯನ್ನು ತಂದಿದೆ. ದಯಮಾಡಿ ಎಲ್ಲ ಮಹಿಳೆಯರು ನಮ್ಮ ಉದ್ಯೋಗ ವೃತ್ತಿಗೆ ಒಂದು ಸೌಹಾರ್ದತೆಯನ್ನು, ಸ್ನೇಹವನ್ನು ಬೆಳೆಸಿಕೊಂಡು ಈ ಯೋಜನೆಯನ್ನ ಸದುಪಯೋಗಪಡಿಸಿಕೊಂಡು.
ಈಗ ಅನ್ನಭಾಗ್ಯ ಜುಲೈ 2013ರಿಂದ ಪ್ರಾರಂಭ ಆಗಿದೆ. ಈಗ ಸದ್ಯ DBTಯನ್ನು ಜಾರಿಗೆ ತಂದ ಜುಲೈ 2023ರಿಂದ. ಒಟ್ಟು ಫಲಾನುಭವಿಗಳು 86,776, ಅಂತ್ಯೋದಯ 4453, BHH ಅಂದರೆ BPL 82,323, ಒಟ್ಟು 86,776. ಇದರಲ್ಲಿ 74,445 ಜನರು ಈಗಾಗಲೇ ಎಲ್ಲ DBT ಮೂಲಕ ಅಮೌಂಟ್ ಜಮಾ ಆಗಿದೆ. ಇನ್ನು ಬಾಕಿ ಉಳಿದ 686 ರೇಷನ್ ಕಾರ್ಡಲ್ಲಿ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಎಲ್ಲ ಸೇಮ್ ಇರಬೇಕು. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ಅದು DBT ಜಮಾ ಆಗೋಲ್ಲ. ಇಂಥವನ್ನೆಲ್ಲ ನಾವು ಬ್ಯಾಂಕ್ನಲ್ಲಿ NPCI ಮಾಡಿಸ್ತಾ ಇದ್ದೇವೆ. NPCI link ಮಾಡಿದ ನಂತರ ಅದು ಜಮಾ ಆಗುತ್ತೆ. ಎಲ್ಲ ನ್ಯಾಯಾಲಯದಲ್ಲಿ ಮೀಟಿಂಗ್ ಕರೆದು ನ್ಯಾಯಾಲಯ ಅಂಗಡಿ ಕರೆದಂತೆ ಮಾಡಿಸ್ತಾ ಇದ್ದೇವೆ. ಎಲ್ಲರೂ ಆದಷ್ಟು ಯಾರು DBTನ ಜಮಾ ಆಗಿಲ್ಲ, ಬ್ಯಾಂಕ್ ಇವರು NPCI ಮಾಡ್ಕೊರಿ. ಒಂದ್ ವೇಳೆ NPCI ಅದು 90 ದಿವಸ ಆಗುತ್ತೆ.
ಅನ್ನಭಾಗ್ಯ ಕಾರ್ಯಕ್ರಮ ಇತ್ತು. ಆದ್ರೆ ಮೊದಲು ಕೇವಲ 5 ಕಿಲೋ ಅಕ್ಕಿ ಅಂತ ಕೊಡ್ತಾರೆ. ಕೊಡ್ತಾರೆ 5 ಕಿಲೋ ಅಕ್ಕಿ. ಈ 170 ರೂಪಾಯಿ ಪ್ರತಿ ಒಬ್ಬರಿಗೆ. ಮನ್ಯಾಗ ಐದು ಮಂದಿ ಇರೋದ್ರೆ ಐದು ಮಂದಿ 170 70 ರೂಪಾಯಿ ಬರಲ್ಲ ಅಕೌಂಟ್ ನಿಮಗೆ. ಹೌದಾ? ಅನ್ನ ಭಾಗ್ಯದ ಜೊತೆಗೆ ಇಡೀ ನಮ್ಮ ಏನ ಕರ್ನಾಟಕ ಸರ್ಕಾರ ಇದೆ, ಇಡೀ ರಾಷ್ಟ್ರ ಎಲ್ಲ ತಿರುಗಾಡಿತು, ಅಕ್ಕಿ ಕೊಡ್ರಪ್ಪ ಎಲ್ಲ ರಾಜ್ಯದಲ್ಲಿ. ಅಕ್ಕಿ ಯಾರು ಕೂಡ ಇಲ್ಲ ಅಂದಾಗ ರಾಜ್ಯ ಸರ್ಕಾರ, ಯಾಕಂದ್ರೆ ನಾವು ಅದಕ್ಕಿಂತ ಪೂರ್ವವಾಗಿ ಘೋಷಣೆ ಮಾಡಿದ್ವಿ, ನಾವು ಜನರು ತಲುಪಿಸಲೇಬೇಕಾದಂತ ಯೋಜನೆ ಇರೋದ್ರಿಂದ ಅಕ್ಕಿ ಸಿಗ್ಲಾಗ ನಾವು ಏನ್ ಮಾಡಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ 170 ರೂಪಾಯಿ ತಮ್ಮ ಅಕೌಂಟ್ ಹಾಕುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಇದೊಂದು ಮಹಿಳೆ ಒಂದೊಂದು ಮಹತ್ವದ ಕಾರ್ಯ. ಯಾಕಂದ್ರೆ ಅಕ್ಕಿ ಸಿಗಲಿಲ್ಲಪ್ಪ ಅಂದ್ರೆ 170 ರೂಪಾಯಿ ನಿಮ್ಗೆ 34 ರೂಪಾಯಿ ಅಥವಾ 35 ರೂಪಾಯಿ ಕೆಜಿ ಅಕ್ಕಿ ನೀವು ಕೊಟ್ಟ ನೀವು ಹೊರಗೆ ಅಕ್ಕಿ ತಗೊಂಡು ತಿನ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮಹಿಳೆಯರಿಗೆ ಶಕ್ತಿ ಯೋಜನೆ ಏನಿದೆ, ನಾವು ಪ್ರತಿ ಮಹಿಳೆಯರು ಯಾವ ಊರಾಗ ಈ ಮಹಾರಾಷ್ಟ್ರ ಕೂಡ ನೀವು ಗಡಿ ಭಾಗದಿಂದ 20ರಿಂದ 25 ಕಿಲೋಮೀಟರ್ ದೂರ ಯಾವುದೇ ಊರಿಗೆ ಹೋದ್ರೆ ಕರ್ನಾಟಕ ಬಸ್ ಹೋಗ್ತಂದ್ರೆ ಅಲ್ಲಿ ಬಿ ಟಿಕೆಟ್ ಕೊಡಂಗಿಲ್ಲ. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾಗ ಅಟ್ಟ ತಿರುಗಾಡ್ಬೇಕಪ್ಪ, ಅಲ್ಲಿ ಅಟ್ಟ ಬಸ್ ಫ್ರೀ ಐತಿ ಇಲ್ಲ. ಕರ್ನಾಟಕದಿಂದ ಬಿಟ್ಟ ಗಡಿ ಭಾಗದಲ್ಲಿ ಯಾವುದೇ ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಆ ಎಲ್ಲಾ ಗಡಿ ಭಾಗದಲ್ಲಿ 20ರಿಂದ 25 ಕಿಲೋಮೀಟರ್ ಕೂಡ ನೀವು ಫ್ರೀ ಆಗಿ ತಿರುಗಾಡ್ಬೋದು. ಇದನ್ನು.
Thank ಬಂದಿದ್ದಾರೆ. ನಿಮಗೆ ಈಗಾಗಲೇ ನಾನು ಸ್ವಾಗತ ಬಯಸಿದ್ದೇನೆ. ಈಗಾಗಲೇ ನೀವು ಎಲ್ಲ ಐದು ಗ್ಯಾರಂಟಿಗಳ ಬಗ್ಗೆ ನೀವು ಎಲ್ಲರೂ ಮಾತಾಡಿದ್ರಿ ಫಲಾನುಭವಿಗಳು. ಆದ್ರೆ ಎಲ್ಲರೂ ಹೇಳಿದ್ರಿ ಉಪಯುಕ್ತವಾಗಿ, ತುಂಬಾ ಉಪಯುಕ್ತವಾಗಿದೆ ನಮಗೆ ಅಂತ ಹೇಳಿ. ಅದಕ್ಕೆ ಹೆಣ್ಮಕ್ಳಿಗೆ ಯಾಕೆ ಕೊಟ್ಟರು ಅಂತ, ಮನೆ ಯಜಮಾನಿ ಅಂತ ಹೇಳೋದು ಹೆಣ್ಮಕ್ಳಿಗೆ, ಅದಕ್ಕೆ ಕೊಟ್ಟಿದ್ದಾರೆ. ಗಂಡ್ಮಕ್ಳು ಬೇಜಾರು ಮಾಡ್ಕೋಬಾರ್ದು. ಹಾಗೆ ಈ ಒಂದು ಐದು ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಅತ್ಯಂತ ಇದು ಯಶಸ್ವಿಯಾಗಿದೆ. ಹಾಗೆ ಗೃಹಲಕ್ಷ್ಮಿ ಹಾಗೆ ಗೃಹಜ್ಯೋತಿ ತುಂಬಾ ಯಶಸ್ವಿಯಾಗಿದೆ. ಯುವನಿಧಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಈಗಾಗಲೇ 962 ಅರ್ಜಿಗಳು ರಿಜಿಸ್ಟ್ರೇಷನ್ ಆಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲ ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿವರೆಗೆ ನೀವು ಹೇಳಿದ್ರಿ, ಕೆಲವೊಬ್ಬರಿಗೆ ಗ್ಯಾರಂಟಿ ಯೋಜನೆಗಳಲ್ಲಿ ಕೆಲವರು ರಿಜಿಸ್ಟ್ರೇಷನ್ ಮಾಡಿಲ್ಲ. ದಯಮಾಡಿ ಎಲ್ಲರೂ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸದುಪಯೋಗ ತಗೋಬೇಕಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸಿ.